ಕರಗಾಂವ ಏತ ನೀರಾವರಿ ಎಷ್ಟು ಬಾರಿ ಬಜೇಟ ಹೆಸರು ಹೇಳುವುದು ಸರಿ ಜೆಡಿಎಸ್ ಮುಖಂಡ ಕಾಡಗೌಡ ಪಾಟೀಲ್. ಕಳೆದ ಹಲವಾರು ವರ್ಷಗಳ ಹಿಂದೆ ನೀರಿಗಾಗಿ ಹೋರಾಟ ಮಾಡಿದ್ರು ಫಲಿಸದ ಕರಗಾಂವ ಏತ ನೀರಾವರಿ ಯೋಜನೆ. ಹೌದು, ಸಾಕಷ್ಟು ಬಾರಿ ಈ ಭಾಗದ ಶಾಸಕರಿಗೆ, ಸಂಸದರಿಗೆ ಮನವಿ ಸಲ್ಲಿಸಿದರು. ಇಚ್ಛಾಶಕ್ತಿ ಕೊರತೆ ಎದ್ದು
ಕಾಣುತ್ತಿದೆ. ಹೋಟಿಗಾಗಿ ನೋಟು ಕೊಟ್ಟು ರೈತರನ್ನು ಬಲಿಪಶು ಮಾಡುತ್ತಿರುವ ಹಾಲಿ ಮತ್ತು ಮಾಜಿ ಸಚಿವರು, ಶಾಸಕರು ಏತ ನೀರಾವರಿ ಕೈಗೆತ್ತಿಕೊಳ್ಳದೆ ಇದ್ದಲ್ಲಿ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸುವ ಮುನ್ನೆಚ್ಚರಿಕೆ. ಅದೇ ರೀತಿ ಕಬ್ಬಿನ ಬೆಳೆಗೆ ಯಾವ ರೀತಿ ಬಿಲ್ಲು ನಿಗದಿ ಮಾಡಿರುವೇರು ಹಾಗೆ ಮೆಕ್ಕೆಜೋಳ ಮತ್ತು ಜೋಳ, ಭತ್ತ ಹೀಗೆ ಹಲವಾರು ಬೆಳೆಗೆ ಬೆಲೆ ನಿಗದಿ ಮಾಡಬೇಕು ಎಂದು ಈ ಮೂಲಕ ಒತ್ತಾಯಿಸಿದ್ದರು.
ಚಾಲ್ ಮಾಡ್ರಿ.
ಎಲ್ಲ ರೈತರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಲಕ್ಷ್ಮೀ ದೇವಿಯಲ್ಲಿ ಕೈ ಮುಗಿದು ಕೇಳೋದು, ಆಕೆಗೆ ಕಾಲು ಬಿದ್ದು ಕೇಳೋದು, ನಮಗೆ ನೀರಾವರಿ ಬೇಕಾಗೈತಿ. ಎಲ್ಲ ರಾಜಕಾರಣಿಗಳು ಕೂಡಿ ಯಾವುದೇ ಪಕ್ಷಾತೀತ ಆದ ಆ ಪಕ್ಷ ಈ ಪಕ್ಷ ಅನ್ನೋದಿಲ್ಲ, ಎಲ್ಲರೂ ನಮ್ಮವ್ರ. ಯಾರಿದ್ರು ರೈತರೆಲ್ಲ ನಿಮ್ಮವ್ರ ಅದಾರ. ರೈತ ಇದ್ದಾಗ ನೀವೆಲ್ಲರೂ ನಾವೆಲ್ಲರೂ ಬದುಕೋದೈತಿ. ನೀರ ಯಾತಕ್ಕೆ ಮುಖ್ಯ ಅಂದ್ರೆ ಕುಡಿಯಾಕಿಲ್ಲಿ ನೀರಿಲ್ಲ, ಜೀವ ಆದ್ರೆ ಹಾಕಾಕ ನೀರಿಲ್ಲ, ದನ ಕರ ಮೇವು ಇಲ್ಲ. ಇಲ್ಲಿ ನಮ್ಮಲ್ಲಿ ಸುಮ್ಮ ಇಲ್ಲಿ ರೈತ ಸಂಘದವ್ರು ಒಂದ ಮೇವಿಂದ ಇದ ತೆಗಿತಾರ. ಇಲ್ಲಿ ಅದರ ಸಂಬಂಧ ಇಲ್ಲೊಂದ ಸಾಲಿ ಇದ ತೆಗೆದ ಕೇಸಿಂದ ನಮಗೆ ಮೇವು ಕೊಡ್ತಾರೆ. ಇಲ್ಲಿ ಗೋಶಾಲೆ ತೆಗ್ದಾರ, ಆ ಗೋಶಾಲೆಯಿಂದ ನಾವು ಮೇವು ಹಾಕ್ತೇವೆ. ಮತ್ತು ನೀರು ತರ್ಬೇಕಾದ್ರೆ ಎರಡೆರಡು ಮೂರು ಮೂರ ಕಿಲೋಮೀಟ್ರ್ 1000 ಫೂಟ್ ಬೋರ್ ಹೊಡೆದ್ರೆ ನೀರು ಬೀಳ್ಬಲ್ಲು. ಅದಕ್ಕೆ ರಾಜಕಾರಣಿಗಳು ಈ ನಮ್ಮ ಕರಗಾಂವ್ ಯಾತ ನೀರಾವರಿ ಕೈ ಮುಗಿದು ಕೇಳ್ಕೊತೇವೆ. ಯಾರೇ ಪಕ್ಷಾತೀತ ಇದ್ರಾಗ ಯಾವುದು ರಾಜಕಾರಣಿ ಇಲ್ಲ, ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ಮಾಡಿ ನಮ್ಮ ಕರಗಾಂವ್ ಯಾತ ನೀರಾವರಿ ತಂದು ಕೊಡ್ಬೇಕ. ಬಹಳ ದಿನ ಐತಿ ಇದು ನೀರು ಬರೋದೈತಿ, 30-40 ವರ್ಷ ಆಯ್ತ. ಹಿಂದೆ ಬರ್ತೈತಿ, ನಾಳೆ ಬರ್ತೈತಿ, ನಾಳೆ ಬರ್ತೈತಿ, ಇದ್ರಾಗ ಕೂತೇವ. ರೈತರು ಒಬ್ಬೊಬ್ಬರ ಸಾಲ ಮಾಡಿಕೊಂಡು ವಿಷ ಕುಡಿದು ಸಾಯದಾರ. ಅವ್ರ ಪಾಪ ಅವ್ರ ಜೀವ ಬದುಕೋದಾದ್ರೆ ನೀವೆಲ್ಲರೂ ಕಳ್ಕಳಿ ಮಾಡಿ ರೈತರ ಮ್ಯಾಗ ವಿಶ್ವಾಸ ಇಟ್ಟ ನೀವು ಮುಂದಿನ ಯಾವುದೇ ಇದ ಇರಲಿ, ನಾವು ನಿಮಗೆ ಬೆಂಬಲ, ನಮಗೆ ಯಾರು ಬೆಂಬಲ ಮಾಡಿದ್ರೆ ನಿಮಗೂ ಎಲ್ಲ ನಾವು ರೈತರೆಲ್ಲ ಒಕ್ಕಟ್ಟಾಗಿ ನಿಮಗೆ ಬೆಂಬಲ ಅರ್ಥವಾಗಿ ತರ್ತೇವು. ಒಟ್ಟ ಯಾತ ಕರಗಾಂವ್ ಯಾತ ನೀರಾವರಿ ನಮಗೆ ತಂದು ಕೊಟ್ರಿ ಬಹಳ ಆನಂದ, ರೈತರೆಲ್ಲ ಖುಷಿಯಾಗಿರ್ತಾರ.
ಚುನಾವಣೆ ಆದ ನಂತರ ಕಾಂಗ್ರೆಸ್ ಇವತ್ತಿನ ಸಂಪೂರ್ಣವಾದಂಥ ಕಾಂಗ್ರೆಸ್ ಸರ್ಕಾರ ಬಂತು. ಇವತ್ತಿನ ನಮ್ಮ ಬೆಳಗಾವಿ ಉಸ್ತುವಾರಿ ಆಗಿರುವಂಥ ಹಿರಿಯ ನಾಯಕರು, ಬೆಳಗಾವಿ ಉಸ್ತುವಾರಿ ಆಗಿರುವಂತಹ ಅವರು ಏನೋ ಲೋಕಸಭಾ ಚುನಾವಣೆ ಮುಗಿದ ನಂತರ 2,000 ಕೋಟಿ ರೂಪಾಯಿ ಏನೋ ಅನುದಾನ ಸಿಕ್ಕಿದೆ ಅಂತ, ಟೆಂಡರ್ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ಪ್ರಕಾಶ್ ಹುಕ್ಕೇರಿಯವರು ಸಂಸದರಾದಂತಹ ಫಂಡಿಂಗು ಮತ್ತೆ ಇವತ್ತಿನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಫಂಡಿಂಗು ಇವೆಲ್ಲ ಎಲ್ಲಿ ಹೋಯ್ತು ಅನ್ನುವಂಥದ್ದು ನಮ್ಗೆ ಇದೆ. ಅಷ್ಟೇ ಅಲ್ಲ, ಬರೇ ಇವತ್ತು ನಾವು ಹೋರಾಟವನ್ನು ಮಾಡೋದು, ರೈತರ ಏನೇ ಒಂದು ಪ್ರಶ್ನೆಗಳನ್ನು ಕೇಳಿದಾಗ ಬರೀ ಇವತ್ತು ಜನಪ್ರತಿನಿಧಿಗಳು ರೈತರನ್ನ ಏನೋ ಒಂದು ಆಸ್ಪಾದಿಕವಾದಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಅವತ್ತಿನ ಪ್ರಕಾಶ್ ಹುಕ್ಕೇರಿ ಅವರು ನನಗೆ ಕೊಟ್ಟಂತಹ ಒಂದು ಪೇಪರ್ಸ್ಗಳನ್ನ, ಅವತ್ತಿನ ಇರಿಗೇಷನ್ ಇಂಜಿನಿಯರ್ ಆಗಿರುವಂಥ ಧರ್ಮನಾಥ್ ಅವರು ಇದ್ರು. ಹಿಡಕಲ್ ಡ್ಯಾಮ್ದಿಂದ ಬಂದಂಥ ಎಲ್ಲನೂ ಕೊಟ್ಟಿದ್ದಾರೆ. ದಯವಿಟ್ಟು ಇದು ಪೇಪರ್ಗೆ ಮಾತ್ರ ಸೀಮಿತ ಆಯ್ತಾ ಅನ್ನುವಂಥದ್ದು ನಮಗೆ ಬೇಕಾಗಿದೆ.
ಈಗಾಗಲೇ DM Aihole ಅವರು ನಾಗರಮುನ್ನೋಳಿ ವ್ಯಾಪ್ತಿ ಒಳಗಡೆ ಒಂದು ಗುದ್ಲಿ ಪೂಜೆ ಮಾಡಿ ಚಾಲನೆ ಕೊಟ್ಟಿದ್ರಲ್ರಿ ಸರ್?
ಅದು 2018ರ ಚುನಾವಣೆ ಮುಖಾಂತರ ಮತ್ತು ಅವತ್ತಿನ ನೀರಾವರಿ ಸಚಿವರಾಗಿರುವಂತಹ ನಮ್ಮ ಗೋವಿಂದ ಕಾರಜೋಳ ಮುಖಾಂತರ ಇವತ್ತು ಗುದ್ಲಿ ಪೂಜೆ ಮಾಡಿದ್ರು. ಇವತ್ತು ಪ್ರೋಟೋಕಾಲ್ ಪ್ರಕಾರ ಕಾಂಗ್ರೆಸ್ಸಿನ ಪದಾಧಿಕಾರಿಗಳು ಚುನಾವಣೆ ಮುಗಿದ ನಂತರ ಯಾರು ನಮ್ಮ ಅವತ್ತಿನ ಉಸ್ತುವಾರಿ, ಜಿಲ್ಲಾ ಉಸ್ತುವಾರಿ ಆಗಿರುವಂತಹ ಗೋವಿಂದ ಕಾರಜೋಳ ಅವರು ಗುದ್ಲಿ.